ಎಲ್ಲಿಗೆ ಹೋಗ್ತೀಯಪ್ಪ ಪಾರ್ಥು? ಅಮ್ಮ ಬೈತಾಳೆ, ನೀನು ಸುಮ್ಮನೆ ಆಟ ಆಡಕ್ಕೆ ಹೋಗ್ತೀಯ, ಹೋಗಿ ಕೈ ಕಾಲೆಲ್ಲ ಗಾಯ ಮಾಡ್ಕೊಂಬತ್ತೀಯ, ಮಣ್ಣು ಮಾಡ್ಕೊಂಬತ್ತೀಯ. ಹಾಂ, ಅಮ್ಮ ಬೈತಾಳೆ ನನ್ನ. ನೀನೊಂದು ಕಣಜ್ಜಿ, ನಾನು ಯಾವಾಗ ಆಟ ಆಡಕ್ ಹೋದ್ರೂ ಅಮ್ಮ ಬೈತೈತೆ, ಅಪ್ಪ ಬೈತೈತೆ, ನೀನು ಹೋಗ್ಬೇಡ, ಬರೀ ಇದೇ ಹೇಳ್ತೀಯ. ಹ್ಮ್, ನಾನು ನಮ್ಮ ಫ್ರೆಂಡ್ಸ್ ಜೊತೆ ಆಡ್ಕೋಬಾರ್ದಾ? ಹಂಗಂತ ಮೂರೊತ್ತು ಆಟ ಆಡ್ಕೊಂಬಕ್ ಹೋದ್ರೆ ಅಮ್ಮ ಬೈತಾಳೆ. ಇಷ್ಟು ದಿನ ಅಂತೂ ಅಮ್ಮಯ್ಯ ಇಲ್ಲಿಲ್ದಾಗ ನೀನು ಯೋಟೊತ್ತು ಆಡಿದ್ರು ನಿಮ್ಮ ತಾತನ ಕುಂಡ್ರಿಸಿ ಬಿಡ್ತಿದ್ದೆ, ಯೋಟೊತ್ತನ ಆಡ್ಕೊಂಡು ಮನೆ ಕರ್ಕೊ ಬರಪ್ಪ ಅಂತಾನ. ಇವಾಗ ಅಮ್ಮ ಹಂಗಲ್ಲ, ಯಾವಾಗ ನಿನ್ನ ಮೇಲೆ ಒಂದು ಕಣ್ಣಿಕ್ಕಿರ್ತಾಳೆ. ಏನಾನ ಜಾಸ್ತಿ ಆಟ ಆಡಕ್ಕೆ ಹೋಗಿ ಕೈ ಕಾಲು ಎಲ್ಲ ಗಾಯ ಮಾಡ್ಕೊಂಬಂದ್ರೆ ಬೈತಾಳೆ. ಆಮೇಲೆ ನಾನು ಬೈತಾಳೆ, ನಾನು ಇಲ್ದಾಗ ನೀವೆಲ್ಲ ನಮ್ಮ ಅಮ್ಮಗೊಂಗೆ ಸಲಿಗೆ ಕೊಟ್ಟಿದ್ರ, ಅದಕ್ಕೇನೆ ಹಿಂಗೆ ಮಾಡ್ತಾನೆ ಇವನು ಪಾರ್ಥು, ಹೇಳಿದ ಮಾತು ಕೇಳಲ್ಲ ಅಂತ ನಾನು ಬೈತಾಳಪ್ಪ. ನೀನು ಸುಮ್ಮನೆ ನನ್ನನ್ನು ಬೈಸ್ತೀಯ ಅಮ್ಮ ಇಂತಾಗೆ. ಹೋಗಜ್ಜಿ, ನೀನು ಯಾವಾಗೂ ಹಿಂಗೆ ನನ್ನ ಆಟ ಆಡಕ್ಕೆ ಬಿಡಲ್ಲ, ಯಾವಾಗೂ ಮನೆಗೆ ಬಾ ಮನೆಗೆ ಬಾ ಅಂತ ನಾನು ಸುಮ್ಮನೆ ತಲೆ ತಿಂತೀಯ. ನಾನು ನಮ್ಮ ಫ್ರೆಂಡ್ಸ್ ಜೊತೆಗೆ ಆಡ್ಕೊಂಬಕ್ಕೆ ಬಿಡಲ್ಲ ನೀನು. ಹ್ಞೂ, ಅಮ್ಮ ನಾನು ಹೇಳ್ತೀನಿ ಬಿಡು, ನೀನು ಹೇಳಕ್ಕಾಗಲ್ಲೇನು, ನಾನು ನಿಂತಾಗ ಇದ್ದೆ ಅಂತ ನಿನ್ಗೆಲ್ಲ ಹೇಳ್ಕೊಡ್ಬೇಕು. ಹಾ ಹಾ ಹಾ, ಇವನೇ ನನಗೆಲ್ಲ ಹೇಳ್ಕೊಡ್ಬೇಕು. ಇಲ್ಲಾಂದ್ರೆ ಈಟೊತ್ತಿನ ತನಕ ನೀನು ಆಟ ಆಡ್ತಿದ್ರು ನಂತಾಗೆ ಇದ್ದಾನೆ ಹೊಸ ಮಂತಾಗಿದ್ದೆ ಅಂತ ಸುಳ್ಳು ಹೇಳ್ತಿದ್ನಾ? ನೀನು ಯೋಟಿಂದಾಕೆ ಬಂದ್ರು ನನ್ನೇ ಸಿಕ್ಕಾಕಿಸ್ತೀಯ ಕಣ ನಿಮ್ಮ ಅಮ್ಮ ಇಂತಾಗೆ. ಇಟೊತ್ತಿನ ತನಕ ಆಡ್ಕೊಂಡ್ ಬಂದೆ ಹುಡುಗರ್ ತಗೆ, ನಾವು ಹೊಸ ಮನೆ ಕಡೆಗೆ ಹೋಗಿದ್ವಿ ಅಂತ ನಿಮ್ಮ ಅಮ್ಮ ಇಂತಾಗ ಸುಳ್ಳು ಹೇಳಿದೀವಿ. ಹ್ಞೂ, ಅದೇನ ಗೊತ್ತಾಗ್ಬೇಕು. ಅವಾಗ ಏನಿಲ್ಲ, ನಿನ್ ಜೊತೆಗೆ ನನ್ನೂ ಕ್ಯಾಕು ಸುಗಿತಾಳೆ. ಸುಮ್ಮನಿರಜ್ಜಿ, ನೀನ್ ಎಲ್ಲ ಹೇಳಿ ನಂಗೆ ನೀನ್ ಎದುರಿಸ್ಬೇಡ. ಅಮ್ಮ ಏನು ಅಂಬಲ್ಲ, ನಾವು ಹೊಸ ಮಂತಕ ಹೋಗಿದೀವಿ ಅಂತಾನೆ ಅನ್ಕೊಂತತೆ. ನೀನ್ ಸುಮ್ ಸುಮ್ಮನೆ ಏನೇನೋ ಹೇಳಿ ನಮ್ ಭಯ ಬೀಳಿಸ್ತೀಯ. ಹ್ಮ್, ನಂಗೆ ಆಟ ಆಡಕ್ ಬಿಡ್ಲಿಲ್ಲ ಅಂದ್ರೆ ನಂಗೆ ಬೇಜಾರಾಗುತ್ತೆ ಅಷ್ಟು ನೋಡು. ಹ್ಮ್, ನೀನ್ ಇನ್ಮೇಲೆ ಏನ್ ಕೊಚ್ಚಿರು ನಿನ್ ಜೊತೆಗೆ ಟೂ ಟೂ ಟೂ, ನೀನ್ ಏನ್ ಕೊಚ್ಚಿರು ನಿನ್ ಚಾಕಿನೂ ಬೇಡ, ನಿನ್ ಬಿಚ್ಚಿನೂ ಬೇಡ. ನೀನ್ ನನ್ನ ಆಟ ಆಡಕ್ ಬಿಡ್ಲಿಲ್ಲ ಅಂದ್ರೆ ನಿನ್ ಜೊತೆ ಟೂ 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 ನಾ ಮಾತಾಡಲ್ಲ ಹೋಗ್. ಎಲ್ಲ ಇವನ ಹಾ ಮೋಟ್ ಮೆಣಸಿಕಾಯಿ ಉದ್ದ ಇದ್ದಾನೆ, ಏನ್ ಮಾತಾಡ್ತಾನೆ ಟೂ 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 ಅಂತೆ. ಹ್ಮ್, ಚೆನ್ನಾಗಿ ಮಾತಾಡೋದ್ ಕಲ್ತಿದ್ಯಾ ಕಣ, ಅದಕ್ಕೆ ನಿಮ್ಮ ಅಮ್ಮ ನಿನ್ನೆಲ್ಲಿ ಹೊರಗೆ ಬಿಡಲ್ಲ. ಆಯ್ತು ಹೇಳು, ನನ್ಗೆ ಹೆಂಗ್ ಆಟ ಆಡ್ಕೋಬೇಕು ಅಂತ ನಮಗೆ ಚೆನ್ನಾಗಿ ಗೊತ್ತು. ನೀನ್ ನನ್ ಮಾತಾಡ್ಸ್ಬೇಡ ಹೋಗು. Two two two.
ಏನಮ್ಮ, ಏನೋ ಮೊಮ್ಮಗಂತಾಗೆ ಮಾತಾಡ್ತಾ ಕೂತ್ಕೊಂಡಿದ್ಯಾ, ಏನಂತೆ?
ನಿನ್ ಮಗಂದು ಯಾವಾಗೂ ಇದ್ದಿದ್ದೆ ಅಪ್ಪ, ನನ್ನ ಜೊತೆಗೆ ಮಾತಾಡಲ್ಲಂತೆ, ಅದಕ್ಕೆ ಟೂ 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 ಅಂತ ಹೇಳಿ ಹೋಗ್ತಾನೆ ನೋಡು. ಈ ಇದ್ದಾನೆ ಯೋಸ್ ಮಾತಾಡ್ತಾನ ಅವನು ರವಿ.
ಮಾತಾಡ್ತಾನಮ್ಮ, ಮಾತಾಡ್ತಾರೆ ಸಣ್ಣ ಹುಡುಗರೇನು. ಅವನಿರೋತ್ತಿಗೆ ಯೋಟೋ ಒಂದಿಟ್ಟು ಮನೆಗೆ ನೆಮ್ಮದಿಯಾಗಿದ್ದೀವಿ, ಇಲ್ಲಾಂದರೆ ಬರೀ ಅವ್ರವ್ರದ್ದೇ ಚಿಂತೆ ಅವ್ರಿಗೇನೆ.
ಅಲ್ಲ ಕಣ ರವಿ, ಯಾಕೆ ಇದ್ದಕ್ಕಿದ್ದಂಗೆ ಸೌಮ್ಯ ನಾವು ಎಲ್ಲ ಒಡವೆ ಬಿಡಿಸ್ಕೊಂಬಂದೆ? ದುಡ್ಡು ಇದ್ವೋ ಇಲ್ಲಪ್ಪ?
ಎಲ್ಲಿಂದ ತಂದೆ?
ಅದೆಲ್ಲ ಯಾಕಮ್ಮ ಇವಾಗ? ಯಾವಾಗಿದ್ರೂ ಕೊಡೋದೇ ತಾನೇ, ಅದು ಏನು ಯಾವಾಗಿದ್ರೂ ಬಿಡಿಸ್ಕೊಂಬಂದು ಕೊಡೋದೇ ಅಲ್ಲೇನಮ್ಮ, ಅದಕ್ಕೆ ಕೊಟ್ಟೆ ಬಿಡು ಹೋಗಲಿ. ಆಗಲೆಲ್ಲ ಯಾಕೆ ಬಿಡಿಸ್ಕೊಂಬಂದು ಕೊಟ್ಟೆ, ಯಾ ಎಲ್ಲಿಂದ ಬಂತು ದುಡ್ಡು, ಇವೆಲ್ಲ ಬಿಡಿರಿ. ಬೇರೆಯವ್ರ ಸೊತ್ತು ನಮಗೆ ಬೇಡ. ಅವ್ರ ಒಡವೆ ದುಡ್ಡಾಗ ನಾವು ಮನೆ ಕಟ್ಕೊಂಡ್ರು ನಮಗೆ ನಾಳೆ ದಿನ ನೆಮ್ಮದಿಯಾಗಿರಲ್ಲ. ಅದಕ್ಕೇ ಸುಮ್ಮನೆ ಯಾಕಮ್ಮ ಈಗ ನನಗೆ ಎಷ್ಟೋ ಮನಸ್ಸು ಸಮಾಧಾನ ಆಗೈತೆ.
ಮತ್ತೆ ಇನ್ನು ಯಾವಾಗಪ್ಪ ಮತ್ತೆ ಮನೆಗೆ ಇಳ್ಕೊಂಬದು ಬ್ಯಾಡವೋ ಏನು ಕತೆ?
ಅದನ್ನೇ ಹೇಳೋಣ ಅಂತಲೇ ನಿನ್ನ ತಗ ಬಂದೆ. ಹ್ಞೂ, ತುಂಬ ಏನೋ ಅದ್ಧೂರಿಯಾಗಿ ಮಾಡೋದು ಬೇಡಮ್ಮ ಅಂತಾಗ ಇವಾಗ ಅಷ್ಟೊಂದು ದುಡ್ಡಿಲ್ಲ. ಹ್ಞೂ, ಸಿಂಪಲ್ಲಾಗೆ ನಮ್ಮ ಸ ರಿಲೇಷನ್ನಾಗ ಏನಿದ್ದಾರೋ ನಾವು ಅವ್ರನ್ನ ಮಾತ್ರ ಕರೆದು ಊಟಕ್ಕೆ ಹಾಕಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿ ಸಿಂಪಲ್ಲಾಗಿ ಮಾಡೋಣ. ನನ್ಗೆ ಅದ್ಧೂರಿಯಾಗಿ ಅದ್ಧೂರಿಯಾಗಿ ಮಾಡೋಕ್ಕೆ ನನ್ನ ತಗ ಅಷ್ಟೊಂದು ಇಲ್ಲ ಕಣಮ್ಮ ಇವಾಗ. ಇರೋದ್ರಾಗೇನೆ ಮನೆಗೆ ಇಳ್ಕೊಂಬನ್ನಿ. ಇನ್ನೇನು ಒಳ್ಳೆ ದಿನ ಬಂತು, ನಿನ್ನ ಮಗಳೂ ಬಂದಳಲ್ಲ, ಹಾಂ ಕರೆಸಿ ಹಾಲು ಉಗ್ಸಿ ಮನೆಗೆ ಇಳ್ಕೊಂಬಂದು ಒಂದು ಪೂಜೆ ಮಾಡಿಸಿ ಸಾಕು.
ಯಾಕೋ ಇಷ್ಟು ದಿನ ತಂಗಿ ತಂಗಿ ಅಂತಿದ್ದಳು, ಇವಾಗ ಅವಾಗ ನಿನ್ನ ಮಗಳು ಅಂತೀಯ? ಯಾಕೆ ಏನಾದ್ರು ಲೋಟಪಟ ಅಂದ್ರೇನಪ್ಪ?
ಇಲ್ಲಮ್ಮ, ನಾನೇನು ಲೊಟಪಟ ಅಂದಿಲ್ಲ, ಏನೂ ಇಲ್ಲ. ಯಾವಾಗಿದ್ರೂ ಕೊಡೋ ಒಡವೆ ಅಲ್ವೇ, ಕೊಟ್ಟೆ ಅಷ್ಟೇ. ಅದು ಒಳ್ಳೆ ದಿನ ಹೋಗಿ ಐನಾರನ್ನು ಕೇಳ್ಕೊಂಡು ಹಂಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ, ನವಗ್ರಹ ಶಾಂತಿ ಪೂಜೆ ಎಲ್ಲ ಮಾಡೋಕೆ ಬರ್ತಾರೇನೋ ಕೇಳು. ಯಾವ ದಿನ ಚೆನ್ನಾಗೈತೆ ಕೇಳಿ, ಅವರೇ ಬರ್ತಾರಾ ಇಲ್ಲ ಬೇರೆಯವ್ರಿಗೆ ಯಾರಿಗಾನ ಹೇಳ್ತಾರಾ ಕೇಳ್ಕೊಂಡು ಯಾತ್ಯಾತು ಬೇಕು ಅಂತ ಎಲ್ಲ ಲೀಸ್ಟ್ ಬರೆಸ್ಕೊಂಬ.
ಸರಿ ಕಣ, ಆತೇಳು. ನೀನು ಹೇಳ್ದಂಗೆನೆ ಹೋಗಿ ನಾನು ನಿಮ್ಮ ಅಪ್ಪಯ್ಯ ಸಂಜೆಗೆ ಹೋಗಿ, ಸಂಜೆ ಹೊತ್ನಾಗ ಇರ್ತಾರೆ ಅವ್ರು ಏನಾರು, ಅವ್ರ ತಕ ಹೋಗಿ ಕೇಳ್ಕೊಂಡು ಬರ್ತೀವಿ.
ಸುಮ್ಮನೆ ನನ್ತಾಗ ಇವಾಗ ಗೃಹ ಪ್ರವೇಶಕ್ಕೆ ಕಾರ್ಡು ಪ್ರಿಂಟ್ ಹಾಕ್ಸೋದು ಅದು ಇದು ಎಲ್ಲ ಮಾಡೋಕೆ ನನ್ಗೆ ಆಗಲ್ಲಮ್ಮ. ಅದಕ್ಕೆ ಸಿಂಪಲ್ಲಾಗೆ ಯಾರಿಗೆ ಬೇಕೋ ಅವ್ರಿಗೆ ಫೋನಾಗೆ ಫೋನ್ ಮಾಡಿ ಕರಿಯನಿ ಸಾಕು, ಸಿಂಪಲ್ಲಾಗಿ ಮಾಡ್ಕೊಂಡು ಹೋಗೋಣ.
ಆಯ್ತಪ್ಪ, ನೀನು ಹೆಂಗೆ ಹೇಳಿದ್ರೆ ಹಂಗೆ. ಮತ್ತೆ ಹೆಣ್ಮಕ್ಳಿಗೆ ಬಟ್ಟೆ ತಗೋಬೇಕಲ್ಲಪ್ಪ, ಮತ್ತೆ ಸೌಮ್ಯಂಗೆ ಬಟ್ಟೆ ಬೇಡವೆ?
ಅಂಥವೆಲ್ಲ ಯಾರು ಬೇಡ ಅಂತಾರಮ್ಮ. ನಿನ್ಗೆ ಯಾರಿಗೆ ಬಟ್ಟೆ ಕೊಡ್ಬೇಕು ಅನ್ಸುತ್ತೋ ಗೃಹ ಪ್ರವೇಶಕ್ಕೆ ತಗೊಂಬ. ನಿನ್ನ ಮಗಳಿಗಲ್ದಿರೆ ನಿನ್ನ ಅಳಿಯಂಗೂ ತಗೊಂಬ, ಯಾರು ಬೇಡ ಅಂದರು.
ಹ್ಞೂ, ಮಗಳಿಗೂ ಅಳಿಯಂಗೂ ನಮ್ಮ ಅಪ್ಪನಿಗೂ ಗಂಗಂಗೂ ನಿನಗೂ ಎಲ್ಲರೂ ತಗೋಬೇಕಣ.
ಎಲ್ಲರಿಗೂ ತರಬೇಕೇನಮ್ಮ ಹಂಗಾದ್ರೆ?
ಹ್ಞೂನಪ್ಪ, ಮತ್ತೆ ಪೂಜೆ ಮಾಡಿಸ್ಬೇಕಾದ್ರೆ ಹೊಸ ಬಟ್ಟೆ ಹಾಕ್ಕೊಂಡು ಕೂಕಬೇಡ್ರಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ.
ನಮಗೇನು ಬೇಡಮ್ಮ, ನೀನು ಅಪ್ಪಯ್ಯನೇ ಕೂತ್ಕೊಂಡು ಪೂಜೆ ಮಾಡಿರಿ.
ಅದು ಹೆಂಗಪ್ಪ ಆಗುತ್ತೆ? ನಾವು ಕೂಕೊಂಡು ನೀವು ಕೂಕೋಬೋದು, ಏನಾಗಲ್ಲ. ಎಷ್ಟು ಕಷ್ಟಪಟ್ಟು ಮನೆ ಕಟ್ಟಿದ್ದೀರಾ, ಎಷ್ಟೊಂದು ಮೂವತ್ತು ಲಕ್ಷ ಆಗೈತಪ್ಪ. ಅದ್ರಾಗೆ ಮಿಕ್ಕಿದ ದುಡ್ಡೆಲ್ಲ ಎಷ್ಟು ಕಷ್ಟಪಟ್ಟು ಮಾ ದುಡ್ದು ಮನೆ ಕಟ್ಟಿದ್ರ. ನೀವು ಕೂಕೊಂಡು ಪೂಜೆ ಮಾಡ್ರಿ, ಏನಾಗಲ್ಲ. ನಾನು ಅಪ್ಪನ ಕೂಕೊಂತೀವಿ, ನೀನು ಗಂಗನೂ ಪೂಜೆ ಮಾಡ್ಮೇನ್ರಿ. ಎಲ್ಲರಿಗೂ ಬಟ್ಟೆ ತಗೊಂಬನ್ರಿ, ಹೊಸ ಬಟ್ಟೆ ತಗೊಂಡು ಕೂಕೊಂಡು ಪೂಜೆ ಮಾಡಿದರೆ ಒಳ್ಳೇದಾಗ್ತೈತಿ. ಎಲ್ಲ ಒಳ್ಳೇದಾಗಲಿ, ಯಾವ ಕಷ್ಟಗಳು ಬೇಡ ಅಂತ ಈ ಪಟ್ಟು ಹೊಸ ಮನೆಗೆ ಹೋಗನ್ರಿ.
ಸರಿ ಅಮ್ಮ, ಆಯಿತು, ಹಂಗೆ ಮಾಡೋಣ ಹೇಳು. ಹ್ಞೂ,
ಹ್ಞೂ, ಇನ್ನು ಉಂಬಕ್ಕೆ ಬರಲ್ಲ ಒಳಕ್ಕೆ?
ಸ್ವಲ್ಪ ಹೊತ್ತು ಇಲ್ಲೇ ತಣ್ಣಗೈತೆ, ಇಲ್ಲೇ ಕೂಕೊಂತೀನಿ ಹೇಳಮ್ಮ, ಬರ್ತೀನಿ.
ಸರಿಯಪ್ಪ, ಆತೇಳು.
ಇಲ್ಲಿ ಕೂತ್ಕೊಂಡು ಏನು ಮಾಡ್ತಿದ್ದೀರಿ?
ಏನಿಲ್ಲ, ಅಮ್ಮಂಗೆ ಗೃಹ ಪ್ರವೇಶದ ಬಗ್ಗೆ ಕೇಳ್ಕೊಂಬರಮ್ಮ, ಯಾವ ದಿನ ಚೆನ್ನಾಗೈತೆ ಐನಾರ್ ತಕ ಹೋಗಿ ಅಂತ ಹೇಳ್ತಿದ್ದೆ. ಅದ್ರ ಬಗ್ಗೆನೇ ಮಾತಾಡ್ತಾ ಕೂತ್ಕೊಂಡಿದ್ದೆ ಅಷ್ಟೇ.
ಹೌದಾ, ಗೃಹಪ್ರವೇಶ ಮಾಡೋಕ್ಕೆ ಹಾಗಾದರೆ ದಿನ ಫಿಕ್ಸ್ ಮಾಡಿದ್ರ ಅನ್ನು?
ಇನ್ನೂ ಇಲ್ಲ ಕಣೆ, ಇನ್ನೂ ಹೋಗಿ ಬರಬೇಕಲ್ಲ. ಯಾವತ್ತು ಒಳ್ಳೆ ದಿನ ಚೆನ್ನಾಗಿರ್ತೈತೋ ಅವತ್ತು ಹೇಳ್ದಾಗ ಸಿಂಪಲ್ಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ನಿ ಗಂಗಾ. ನೀನೇನು ಹೇಳ್ತೀಯಾ? ಸಾಕು, ನಿಮ್ಮ ಮನೆ ಕಡೆಗಳವರು ನಮ್ಮ ಮನೆ ಕಡೆಗಳವರು ಇಲ್ಲೇ ಊರಾಗ ಸ್ವಲ್ಪ ಜನ ಗೊತ್ತಿರೋರನ್ನ ಕರೆದು ಮಾಡ್ಕೊಂಬನ್ನಿ. ಜಾಸ್ತಿ ಆಡಂಬರದ್ದು ಅದ್ಧೂರಿಯಾಗಿ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ ಕಣೆ. ನೀನೇನು ಹೇಳ್ತೀಯ? ನಿನ್ಗೆ ಹೆಂಗೆ ಇಷ್ಟ? ನಿನಗೆ ಅದ್ಧೂರಿಯಾಗಿ ಮಾಡಬೇಕು ಅಂತ ಇಷ್ಟ ಏನೇ?
ಏನಿಲ್ಲ ಕಣ್ರಿ, ನಮ್ಮ ಮನೆಗಳಾರು ನಿಮ್ಮ ಮನೆ ಕಡೆಗಳಾರು ಬರ್ತಾರಂದ್ರೆ ಇನ್ಯಾರು ಬರಬೇಕು? ಯಾಕೆ ಹೇಳ್ರಿ, ಊರಗಳವ್ರನ್ನ ಕರೆದು ಅಕ್ಕಪಕ್ಕದವ್ರನ್ನ ಗೊತ್ತಿರೋರ್ನ ಊರಗಳವ್ರನ್ನ ಕರೆದು ಇನ್ನೇನು ನಮ್ಮ ನೆಂಟರು ನಿಮ್ಮ ನೆಂಟರು ಬಂದರೆ ಇನ್ಯಾರು ಇದ್ದಾರೆ, ಅವರೇ ತಾನೇ. ಏನು ಅದ್ದೂರಿಯಾಗಿ ಮಾಡೋದು ಏನೈತೆ, ನಾವು ಮನೆ ಒಳಗೆ ಹೋಗೋದೊಂದು ಬೇಕಷ್ಟೇ. ಒಳ್ಳೆ ದಿನ ನೋಡಿ ಪೂಜೆ ಮಾಡಿ ಹಾಲು ಉಗ್ಸಿ ಮನೆಗೆ ಹೋದ್ರೆ ಸಾಕು. ನನಗೇನು ಆಡಂಬರದೆಲ್ಲ ಬೇಡ ಕಣ್ರಿ.
ಸರಿ ಕಣೆ ಗಂಗಾ, ಎಲ್ಲ ಪರಿಸ್ಥಿತಿನೂ ಅರ್ಥ ಮಾಡ್ಕೊಂಡು ಎಲ್ಲದಕ್ಕೂ ಹೊಂದ್ಕೊಂಡು ಹೋಗ್ತೀಯ. ಈ ಗುಣನೇ ನನಗಿಷ್ಟ ಆಗಿದ್ದು.
ಗಂಡ ಹೆಂಡತಿ ಆದಮೇಲೆ ಅಷ್ಟು ಅರ್ಥ ಮಾಡ್ಕೊಂಬಿಲ್ಲ ಅಂದರೆ ಹೆಂಗೆ ಹೇಳ್ರಿ? ಇನ್ನೊಂದು ಖುಷಿ ವಿಚಾರ ಹೇಳ್ಬೇಕಣ್ರಿ.
ಏನೇ ಅದು?
ಹ್ಞೂ, ರಮೇಶ ಫೋನ್ ಮಾಡಿದ್ದ. ಹ್ಞೂ, ಅಪ್ಪ ಆಗ್ತಾನಂತೆ ಕಣ್ರಿ, ಪ್ರೇಮ ಪ್ರೆಗ್ನೆಂಟ್ ಅಂತೆ, ನಿಮ್ಮ ತಂಗಿ ಪ್ರೆಗ್ನೆಂಟ್ ಅಂತೆ. ನಿಮಗೆ ಖುಷಿ ಆಗ್ತಿಲ್ವೇ?
ಯಾಕೆ ಖುಷಿ ಆಗಲ್ವೇ? ಪಾಪ ಎರಡು ಮೂರು ವರ್ಷದಿಂದ ನಮ್ಮ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಎಲ್ಲಾರ ತಗೋ ಅನ್ನಿಸ್ಕೊಂಡು ನಮ್ಮ ದೊಡ್ಡಮ್ಮ ಎಷ್ಟೆಲ್ಲ ದೇವ್ರುಗಳಿಗೆ ಹೋಗಿ ಪೂಜೆ ಮಾಡಿ ಅವ್ರಿಗೆ ಮಕ್ಕಳಾಗಲಿ ಅಂತ ಬೇಡ್ಕೊಂಡಿತ್ತು. ಖುಷಿ ಆಗ್ದಂಗೆ ಇರುತ್ತೆ. ನನಗೇನೋ ತುಂಬ ಖುಷಿ ಆಯ್ತಮ್ಮ. ಹೆಂಗೋ ಬಿಡು, ಅವ್ರ ಜೀವನದಾಗೂ ಒಳ್ಳೆ ದಿನಗಳು ಬಂದವು. ಎಲ್ಲರೂ ಖುಷಿಯಾಗಿದ್ದರೆ ಅಷ್ಟೇ ಸಾಕು.
ಸರಿ ಬರ್ರಿ, ಮತ್ತೆ ಯಾಕೆ ಇನ್ನೂ ಇಲ್ಲೇ ಕೂತ್ಕೊಂಡಿದ್ರ? ಒಳಗೆ ಬರಲ್ವೇನು? ಊಟ ಮಾಡಲ್ವೇನು?
ಏನು ಮಾಡಿದ್ದೀಯ ಅಡುಗೆ?
ಯಾತೈತೆ ಅತ್ತೆ ಅಲ್ಲೊಂದಿಟ್ಟು ಎಲ್ಲನೋ ಒಂದಿಟ್ಟು ಸೊಪ್ಪು ತಂದಿತ್ತು ಹೊಲ್ದಾಗ ಉಳ್ದು, ಅದನ್ನೇ ಹಾಕಿ ಮಸ್ತಿದ್ದೀನಿ. ಹುಳು ಸೊಪ್ಪು ಮಾಡಿದ್ದೀನಿ, ಮುದ್ದೆ ಮಾಡಿದ್ದೀನಿ.
ಹೊಟ್ಟೆ ಏನು ಹಸ್ತಿಲ್ಲ, ಸ್ವಲ್ಪ ತಣ್ಣಗೈತಂತ ಇಲ್ಲಿ ಕೂತ್ಕೊಂಡಿದ್ನಿ. ಒಂದು ಸ್ವಲ್ಪ ಹೊತ್ತು, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಬಿಡ್ತೀನಿ ಹೋಗು.
ಚೆನ್ನಾಗೇ ಇದ್ದೀರಾ? ಯಾವುದಕ್ಕಾದರೂ ಡಿಸ್ಟರ್ಬ್ ಆಗಿದ್ರಾ ರವಿ?
ಯಾವುದಕ್ಕೂ ಡಿಸ್ಟರ್ಬ್ ಆಗಿಲ್ಲ ಕಣೆ, ತುಂಬ ಚೆನ್ನಾಗಿದ್ದೀನಿ, ಯಾವ ತೊಂದರೆನೂ ಇಲ್ಲ. ನೀನು ಸುಮ್ಮ ಸುಮ್ಮನೆ ಏನೇನೋ ಯೋಚನೆ ಮಾಡಬೇಡ. ಆವತ್ತು ನಾನು ಕುಡ್ದು ಬಂದಿದ್ದು ನಮ್ಮ ಫ್ರೆಂಡ್ಸು ಅಪರೂಪಕ್ಕೆ ಸಿಕ್ಕ್ಯಾರಂತ ಅಷ್ಟೇ. ತುಂಬ ಯೋಚನೆ ಮಾಡಿ ತಲೆ ಕೆಡಿಸ್ಕೋಬೇಡ, ನಡಿ.
ಸರಿ ರೀ, ಆಯಿತು.